ಮದ್ದಿಲ್ಲ. ಅವರೇನಾದರೂ ಕಾನೂನುಬದ್ಧವಾಗಿ ಸರ್ಕಾರ ಮಾಡ್ತಾ ಇದ್ದೀವಿ, ಪ್ರಜಾಪ್ರಭುತ್ವ ವ್ಯವಸ್ಥೆಗೆ ನಮ್ಮಲ್ಲಿ ಗೌರವ ಇದೆ ಅನ್ನೋದಿದ್ರೆ ಅವ್ರು ಮಾಡಬೇಕಾಗುತ್ತೆ. ನಮ್ಗೆ ಯಾವುದು ಗೌರವ ಇಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನಕ್ಕೂ ಗೌರವ ಇಲ್ಲ, ಪ್ರಜಾಪ್ರಭುತ್ವ ವ್ಯವಸ್ಥೆಗೆ ಗೌರವ ಇಲ್ಲ ಅಂತ ಅವ್ರು ಹೇಳ್ಕೊಂಡು ಓಡ ಮಾಡೋದಾದ್ರೆ ಅದಕ್ಕೆ ನಾವೇನು ಮಾಡೋಕ್ಕಾಗಲ್ಲ. ನಮ್ಮ ನ್ಯಾಯಬದ್ಧ ಹೋರಾಟವನ್ನು ನಾವು ಮುಂದುವರಿಸಬೇಕಾಗತ್ತೆ. ಇವತ್ತು ಸಚಿನ್ ಪಾಂಚಾಳ್ ಅವರಿಗೆ ನ್ಯಾಯ ಕೊಡಬೇಕಾಗಿದೆ, ಆ ಫ್ಯಾಮಿಲಿಗೆ ನ್ಯಾಯ ಕೊಡಬೇಕಾಗಿದೆ. ಇದರಲ್ಲಿ ಏನೋ ಹನಿ ಟ್ರಾಪನ್ ಕೇಸ್ ಇದೆ, ಅದನ್ನು ಇನ್ವೆಸ್ಟಿಗೇಷನ್ ಮಾಡಬೇಕಾಗಿದೆ. ಇದರಲ್ಲಿ ಸುಪಾರಿ ಕಿಲ್ಲರ್ನ ಸೋಲಾಪುರದಿಂದ ಮಾಡ್ಕೊಳ್ಳೋವಂಥ ವಿಚಾರ ಇದೆ. ಅದರಿಂದ ಇಂಟರ್ ಸ್ಟೇಟ್ ಆಗೋದ್ರಿಂದ ಸಿ ಬಿ I ಕೊಡಬೇಕು. ಅಷ್ಟು ಪ್ರಬುದ್ಧತೆ ಅವ್ರಿಗಿಲ್ವಾ? ಜ್ಞಾನ ಇಲ್ವಾ? ಇದೆ ಅವರಿಗೆ. ಆದರೆ ಉದ್ದಟತನ ಮಾಡಿದ್ರೆ ಅದಕ್ಕೆ ಬೆಲೆ ಕೊಡಬೇಕಾಗತ್ತೆ, ಬೆಲೆ ತೆರಬೇಕಾಗತ್ತೆ.
ಇಲ್ಲ ಸರ್, ಅದು ಮಾಡಲಿ ತನಿಖೆ.
ಅಲ್ಲ, ತನಿಖೆ ಮಾಡ್ತೀವಿ, ಸಿ ಒ ಡಿಯಿಂದ ಕೊಟ್ಟಿದ್ದೀವಿ, ಆಲ್ರೆಡಿ ತನಿಖೆ ಆಗ್ತಾ ಇದೆ ಅಂತ C I D C I D ಕೊಟ್ಟಿದ್ದೀರಿ, ತನಿಖೆ ಮಾಡಲಿ.
ಎಷ್ಟು ಸಿ I D ರಿಪೋರ್ಟ್ಗಳು ಬಂದ್ಬಿಟ್ಟು ಇವರೆಲ್ಲನೂ ಜೈಲಿಗೆ ಹೋಗಿದ್ದಾರೆ. ಇದೇ ವಾಲ್ಮೀಕಿ ನಿಗಮದ್ದು ನೂರ ಎಂಬತ್ತೇಳು ಕೋಟಿ ನುಂಗಿದಾಗ ಸೂಸೈಡ್ ಮಾಡ್ಕೊಂಡಾಗ ಚಂದ್ರಶೇಖರ್ ಇವ್ರ ಮಂತ್ರಿಗಳ ಹೆಸರು ಮತ್ತೆ ಚೇರ್ಮನ್ ಹೆಸರು ಬರೆದಿದ್ರು. ನಿಮ್ಮ ರಿಪೋರ್ಟಲ್ಲಿ ಅವ್ರ ಹೆಸರೇ ಇರಲಿಲ್ಲ. ಅಂದ್ರೆ ಕ್ಲೀನ್ ಚಿಟ್ ಕೊಡಕ್ಕೆ ಒಂದು ಮಾಡ್ಕೊಂಡಿದ್ದೀರಿ. ಆ ಕಾರಣದಿಂದ ಇದನ್ನು ಒಪ್ಪಲಿಕ್ಕಾಗಲ್ಲ, ಸಿ ಬಿ I ಕೊಡಲೇಬೇಕು. ನಮ್ಮ ಹೋರಾಟ ನಡೀತದೆ.
ಅಲ್ಲ, ನೀವು ಹೋರಾಟ ಮಾಡ್ತಿದ್ರೆ ಅವ್ರು ನಿಮಗೆ ಬರ್ತಾ ಇದ್ದಾರೆ, ಹಂಗಾಗಿ ಅವ್ರು ನಮ್ಮ ಬಿಸ್ಲಿಕ್ಕೆ ಆಗಲ್ಲ, ತಂಪು ಪಾನೀಯ ವ್ಯವಸ್ಥೆಯನ್ನು ಮಾಡ್ತೀವಿ, ರೆಡ್ ರೆಡ್ ಕಾರ್ಪೆಟ್ ಹಾಸಿ ಅವರನ್ನ ಸ್ವಾಗತ ಮಾಡ್ತೀವಿ ಅಂತ ಹೇಳಿದ್ದಾರೆ.
ಅವರೆಲ್ಲ ಅಲ್ಲಲ್ಲ, ಅವರೆಲ್ಲಿರೋದು? ಅವರು ಬೆಂಗಳೂರಲ್ಲಿ ಇರೋದು. ಅವರೇನು ಗುಲ್ಬರ್ಗದಲ್ಲಿ ಇಲ್ಲ. ಅವರು ಸುಮ್ಮನೆ ಟೂರ್ ಬರೋದು. ಅವರು ವಾರಕ್ಕೆ ವಾರಕ್ಕೋ ಹದಿನೈದು ದಿವ್ಸಕ್ಕೂ ಒಂದ್ಸಾರಿ ಟೂರ್ ಬರ್ತಾರೆ. ಆವಾಗ ಬಿಸಿಲು ತಪ್ಪಿಸ್ಕೊಂಡು ಯಾಕೆ ಹೊರಟು ಹೊರಟೋಗಿದ್ದಾರೆ ಅವರು? ನಮಗೇನು ಬೇಕಾಗಿಲ್ಲ, ನಾವು ಅವ್ರ ಮನೆಗೆ ಸಂಬಂಧ ಬೆಳೆಸಕ್ಕೆ ಹೋಗ್ತಾ ಇಲ್ಲ. ನಮ್ಗೆ ಅವ್ರು ಎಳ್ನೀರು ಬೇಕಾಗಿಲ್ಲ, ಮಜ್ಜಿಗೆನೂ ಬೇಕಾಗಿಲ್ಲ, ಯಾವುದು ರೆಡ್ ಕಾರ್ಪೆಟು ಬೇಕಾಗಿಲ್ಲ, ಸ್ಯಾಮಿಯಾನೂ ಹಾಕೋದು ಬೇಕಾಗಿಲ್ಲ. ನಮಗೆ ಬೇಕಾಗಿರೋದು ಆ ಬಡವರ ಇದು ಪ್ರಾಣಕ್ಕೆ ಪ್ರಾಣ ತ್ಯಾಗಕ್ಕೆ ನಮಗೆ ನ್ಯಾಯ. ಅದೇ.
ಸರ್, ಈಗ ಅವರು ಸಿ ಬಿ I.
ಭವಿಷ್ಯ ಯಾವ ರೀತಿ ಇರುತ್ತೆ Sir?